ಅಫಜಲ್ಪುರ ತಾಲೂಕಿನಲ್ಲಿ ಭೀಮಾ, ಅಮರ್ಜ ಹಾಗೂ ಬೋರೆ ನದಿಗಳ ಹರಿವಿನಿಂದಾಗಿ 36ಕ್ಕೂ ಹೆಚ್ಚು ಗ್ರಾಮಗಳು ಜಲಾವೃತವಾಗಿವೆ. ಈ ಕ್ಷೇತ್ರವು ಮಳೆ ಆದರೂ ಹಾನಿಯಾಗುತ್ತದೆ, ಮಳೆ ಆಗದೇ ಇದ್ದರೂ ಪ್ರವಾಹಕ್ಕೆ ತುತ್ತಾಗಿವೆ. ಹೀಗಾಗಿ ಸುಮಾರು 27 ಹಳ್ಳಿಗಳು ಸ್ಥಳಾಂತರಗೊಳ್ಳಬೇಕಿದೆ ಎಂದು ಅಫಜಲ್ಪುರ ಶಾಸಕ MY Patil ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅಫಜಲ್ಪುರದಲ್ಲಿ ವಾಡಿಕೆಗಿಂತ 66% ಅತಿಯಾದ ಮಳೆಯಿಂದಾಗಿ ಅಪಾರ ಹಾನಿಯಾಗಿದೆ. ರಸ್ತೆಗಳು, ಶಾಲಾ ಕೊಠಡಿಗಳು, ಜೀವಹಾನಿ ಸೇರಿದಂತೆ ಸಾಕಷ್ಟು ನಷ್ಟವಾಗಿದೆ. ನೀರಿನ ರಭಸದಿಂದಾಗಿ ಮಣ್ಣೂರು ಹತ್ರದ ರಸ್ತೆ, ಜೇವರ್ಗಿ ಬಿ ಗ್ರಾಮದ ಬ್ರಿಡ್ಜ್ ಕಿತ್ತು ಹೋಗಿ ಜನಸಂಪರ್ಕ ಕಡಿತಗೊಂಡಿದೆ. 548 ಬಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಿಧಾನಗತಿಯಿಂದ ಸಾಗುತ್ತಿದ್ದು, ಇದರಿಂದ ಸಾಕಷ್ಟು ತೊಂದರೆ ಆಗುತ್ತಿದೆ. ಶಹಬಾದ್, ಚಿನ್ಮಳ್ಳಿ, ತಿಳಗೋಳ ರಸ್ತೆಗಳ ಸಂಪರ್ಕ ಕಡಿತಗೊಂಡದ್ದು, ಚಿನ್ಮಳ್ಳಿಯ ಬ್ರಿಡ್ಜ್ ಕಿವಲ್ ಕಿತ್ತು ಹೋಗಿ ಅಪಾರ ಪ್ರಮಾಣದ ರೈತರ ಬೆಳೆ ಹಾನಿಯಾಗಿದೆ. ಇವೆಲ್ಲವನ್ನ ಗಮನಿಸಿಕೊಂಡು ರಾಜ್ಯ ಸರ್ಕಾರ ಸೂಕ್ತ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿದರು.
ತಿಳಿಸಿ ಹೇಳಿದ್ದಾರೆ. ಈಗ ಅಫ್ಜಲ್ಪುರ ಮತ್ತು ಆಳಂದ ತಾಲೂಕು ಒಂದು ವಿಭಿನ್ನ ಸಮಸ್ಯೆ ಇದೆ. ನಮ್ಮಲ್ಲಿ ಮೂರು ನದಿಗಳು ಹರಿತವೆ ಅಫ್ಜಲ್ಪುರದಲ್ಲಿ: ಭೀಮಾ, ಅಮರ್ಜ ಮತ್ತು ಬೋರಿ. ನಾವು ಮಳೆಗಾಲದಲ್ಲಿ ಅಷ್ಟೇ ನೀರು ನೋಡ್ತೀವಿ ಇವಕ್ಕೆ, ಈ ನದಿಗಳು ಹರಿಯವು. ಬೇಸಿಗೆಯಲ್ಲಿ ನಮಗೆ ನೀರೇ ಸಿಗ್ತಾಯಿಲ್ಲ. ಯಾಕಂದರೆ ಮಹಾರಾಷ್ಟ್ರದವರು ಅವರು ಭೀಮಾ ನದಿಗೆ ಟನಲ್ ಮುಖಾಂತರ ಸುರಂಗ ಮಾರ್ಗದಿಂದ ಸೀನಾ ನದಿಗೆ ಒಯ್ದು ನೀರು ಅವರು ಮಾಡಿ ಅವರು 8-10 ಬ್ಯಾರೇಜ್ಗಳು ಕಟ್ಟಿದ್ದಾರೆ. ಅವ್ರು ಸಾಕಾಗಿದ್ದ ನೀರು ನಮಗೆ ಬಿಡ್ತಾರೆ. ಬಚಾವತ್ ಆಯೋಗದ ಪ್ರಕಾರ ಅವರು ಮಾಡ್ತಾಯಿಲ್ಲ, ಅವರು ಬಿಡ್ತಾಯಿಲ್ಲ ನಮಗೆ ನೀರು. ಆದ್ದರಿಂದ ನಮಗೆ ಏನಾಗಿದೆ ಅಂತಂದ್ರೆ, ಈ ಭೀಮಾ ನದಿ ವರ ಆಗಬೇಕಾಗಿತ್ತು, ಶಾಪ ಆಗ್ಯದ ಅಂಥೇಳಿ ನಾನು ಕಂಡುಕೊಂಡಿದ್ದೇನೆ. ಯಾಕಂದರೆ ನಮ್ಮಲ್ಲಿ ಮಳೆನೇ ಆಗಲಿಲ್ಲ ಅಂತಂದ್ರೆ ಪ್ರವಾಹ ಬಂದು ಬಿಡ್ತದೆ. ಯಾಕಂದ್ರೆ ಮಹಾರಾಷ್ಟ್ರದಾಗ ಮಳೆ ಬಿತ್ತಂದ್ರೆ ಅವಾಗ ಹೆಚ್ಚಿನ ನೀರು ನಮ್ಗೆ ಬಿಟ್ಟು ಬಿಡ್ತಾರೆ. ಮಳೆ ಆಗದಿದ್ದರೂ ಕೂಡ ಪ್ರವಾಹ ಇರ್ತದೆ, ಮಳೆ ಆದ್ರಂತೂ ಪ್ರವಾಹ ಇದ್ದೇ ಇರ್ತದೆ. ಹೀಗಾಗಿ ನಮ್ಮ ಸಂಕಷ್ಟ ಭಾಳ ಬೇರೆ ರೀತಿಯಿಂದಿದೆ. ಸುಮಾರು 37 ಹಳ್ಳಿಗಳು ಇವತ್ತು ಜಲಾವೃತ ಆಗಿವೆ. ಪ್ರತಿ ಸಲನೂ ಕೂಡ ಈ ಹಳ್ಳಿಗಳು ಬಾಧಿತವಾಗ್ತಾಯಿವೆ. ಹಿಂದೆ ನಾವು ಕುಮಾರಸ್ವಾಮಿಯವರಿದ್ದಾಗ ಸುಮಾರು 11 ಹಳ್ಳಿ ಶಾಶ್ವತವಾಗಿ ನಾವು ಸ್ಥಳಾಂತರ ಮಾಡಿದ್ವಿ. ಅದಾದಮೇಲೆ ಭೀಮಾ ಏತ ನೀರಾವರಿಯಲ್ಲಿ ಸುಮಾರು 6 ಹಳ್ಳಿಗಳನ್ನು ನಾವು ಸ್ಥಳಾಂತರ ಮಾಡಿದ್ದೀವಿ.
ಆದಾಗ್ಯೂ ಕೂಡ ಇನ್ನೂ 27 ಹಳ್ಳಿಗಳು ಜನರು ಸ್ಥಳಾಂತರ ಬಯಸಿ ಇವತ್ತು ನಮ್ಮ ಕಡೆ ಬರ್ತಾ ಇದ್ದಾರೆ. ಇವತ್ತು ರಾಷ್ಟ್ರೀಯ ಹೆದ್ದಾರಿ ಮುರುಮ್ನಿಂದ ಜಳಕಿವರೆಗೆ ಏನು ರಾಷ್ಟ್ರೀಯ ಹೆದ್ದಾರಿ ಆಗಿದೆ, ಆ ರಾಷ್ಟ್ರೀಯ ಹೆದ್ದಾರಿ ಕೆಲಸ ಪ್ರಾರಂಭ ಆಗಿದೆ. ಮಣೂರ್ ಹತ್ರ ದೊಡ್ಡ ಊರು ಮಣೂರು, ಇಂಡಿ, ಬಿಜಾಪುರ ಎಲ್ಲ ಕಡೆ ಹೋಗ್ತದೆ ಅದು ರೋಡು. ಅಲ್ಲಿ ಒಂದು ಸೇತುವೆ ಕೊಲ್ಯಾಪ್ಸ್ ಆಗಿದೆ. ಇನ್ನೂವರೆಗೆ ಅವರಿಗೆ ರಿಪೇರಿ ಮಾಡೋಕ್ಕಾಗಿಲ್ಲ, ಕಮ್ಯುನಿಕೇಷನ್ ಕಟ್ಟಾಗಿದೆ. ಅಂಥ ದೊಡ್ಡ ಹಳ್ಳಿ ಇವತ್ತು ಕಮ್ಯುನಿಕೇಷನ್ ಇಲ್ಲ.
ಜೀವ super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು, ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ ಕಾಲೋನಿ, ಕಲಬುರಗಿ. ಮೊಬೈಲ್ ನಂಬರ್ 9380736005ಗೆ ಸಂಪರ್ಕಿಸಿ.